ಅಪ್ಪ ನಿಲ್ಸಲ್ಲ ಸರ್ ಜಾತಿ ಈಗ ಚರ್ಚೆ ಶುರುವಾಗಿದೆ ಈಗ ಕರ್ನಾಟಕದ ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆ ಸೋಶಿಯೋ ಎಕನಾಮಿಕ್ ಸರ್ವೆ ಇದು ಮಾಡಿ ಸುಮಾರು ವರ್ಷಗಳಾಗಿತ್ತು ಇದು ಏನು ಲಕೋಟೆಯಲ್ಲಿ ಮುಚ್ಚಿದ ಲಕೋಟೆಯಲ್ಲಿ ಇಂಥದ್ದನ್ನ ನಿನ್ನೆ ಸಂಪುಟದಲ್ಲಿ ನಾವು ಲಕೋಟೆಯನ್ನ ಒಡೆದು ಅದನ್ನು ಸಂಪುಟದ ಮುಂದೆ ಮಂಡಿಸಿದ್ದೇವೆ ಮುಂದಿನ ವಾರ ಚರ್ಚೆ ಇದೆ ಚರ್ಚೆಯಲ್ಲಿ ಇಡೀ ನಾವು ಸಂಪುಟದಲ್ಲೂ ಕೂಡ ಅದನ್ನು ಚರ್ಚೆ ಮಾಡ್ತೇವೆ ಹಾಗೂ ಸಾರ್ವಜನಿಕ ವಲಯದಲ್ಲಿ ಸಂಪುಟದ ಹೊರಗಡೆ ಯಾರ್ದು ಏನೆಲ್ಲ ಅಭಿಪ್ರಾಯ ಇದೆ ಎಲ್ಲವನ್ನೂ ಸಹ ಗಮನಕ್ಕೆ ತೆಗೆದುಕೊಂಡು ನಾವು ಚರ್ಚೆ ಮಾಡ್ತೇವೆ ಸೊ ಚರ್ಚೆಯ ನಂತರ ಮುಂದಿನ ಹೆಜ್ಜೆಗಳ ಬಗ್ಗೆ ನಾವು ತೀರ್ಮಾನ ಮಾಡ್ತೇವೆ ಸಾರ್ವಜನಿಕ ವಲಯದಲ್ಲಿ ಇದರ ಬಗ್ಗೆ ಏನು ಅಭಿಪ್ರಾಯಗಳಿದಾವೆ ಟೀಕೆ ಇರ್ಬೋದು ಟಿಪ್ಪಣಿ ಇರ್ಬೋದು ಸಲಹೆ ಇರ್ಬೋದು ಎಲ್ಲವುಗಳ ಬಗ್ಗೆ ಸರ್ಕಾರ ಒಂದು ತೆರೆದ ಮನಸ್ಸನ್ನ ಇಟ್ಕೊಂಡು ಎಲ್ಲರ ಅಭಿಪ್ರಾಯವನ್ನು ಸಹ ಗಮನಕ್ಕೆ ತೆಗೆದುಕೊಂಡು ಆ ಸತ್ಯದ ಆಧಾರದ ಮೇಲೆ ವಾಸ್ತವಾಂಶದ ಆಧಾರದ ಮೇಲೆ ಚರ್ಚೆಯನ್ನು ಮಾಡಿ ಮುಂದಿನ ಹೆಜ್ಜೆಗಳನ್ನ ಸರ್ಕಾರ ತೀರ್ಮಾನ ಮಾಡಿ ಮಧ್ಯೆ ಚರ್ಚೆ ಆಗ್ತಾ ಇದೆ ಅಂದ್ರೆ ನಾವು ಚರ್ಚೆನ ಸ್ವಾಗತ ಮಾಡ್ತೇವೆ ಚರ್ಚೆ ಆಗ್ಲಿ ಅಂತಾನೆ ನಮ್ದು ಇಚ್ಛೆ ಇದೆ ವಾಸ್ತವದ ಆಧಾರದ ಮೇಲೆ ಚರ್ಚೆ ಆಗ್ಲಿ ಅಂತ ನಾನು ಬಯಸ್ತೇವೆ ಇನ್ನು ನೋಡಿಲ್ಲಿದ್ದೇವೆ ಅವ್ರದ್ದು ಏನೇನು ಸಮಸ್ಯೆಗಳಿದೆ ಅದನ್ನು ಕೂಡ ನಾವು ಗಮನಕ್ಕೆ ತಗೊಂಡು ಚರ್ಚೆ ಮಾಡ್ತೇವೆ ಯಾರ್ದು ಬಿಟ್ಟು ಮಾಡುವಂತ ಉದ್ದೇಶ ಇಲ್ಲ ಆದಷ್ಟು ಎಲ್ಲರನ್ನ ಜೊತೆಗೆ ತೆಗೆದುಕೊಂಡು ಹೋಗಿ ಮಾಡಿದಾಗ ಮಾತ್ರ ಇದು ಯಶಸ್ಸಾಗಿದೆ ಹಾಗಾಗಿ ಎಲ್ಲರ ಅಭಿಪ್ರಾಯಗಳನ್ನು ಕೂಡ ಖಂಡಿತವಾಗಿ ಗಮನಕ್ಕೆ ತೆಗೆದುಕೊಂಡು ಅದಕ್ಕೆ ಪರ ವಿರೋಧ ಎಲ್ಲವೂ ಸಹ ಸಾರ್ವಜನಿಕ ಜೀವನದಲ್ಲಿ ಪರ ವಿರೋಧಗಳು ಇರ್ತವೆ ಎಲ್ಲವನ್ನು ನಾವು ಸಮ್ಮಿಶ್ರ ಮಾಡಿ ವಾಸ್ತವತೆಯ ಹಿನ್ನೆಲೆಯಲ್ಲಿ ಎಲ್ಲವನ್ನು ಚರ್ಚೆ ಆಗ್ಲಿ ಸಮಾಜದ ಚರ್ಚೆ ಆಗ್ಲಿ ನಾವು ಚರ್ಚೆ ಬರ ಒಂದು ಗುಪ್ತವಾದಂತ ಚರ್ಚೆ ಆಗಬೇಕು ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇರಬೇಕಂತ ಪಕ್ಷ ನಾವು ಯಾವತ್ತೂ ಕೂಡ ಚರ್ಚೆ ಸ್ವಾಗತ ಬಿಜೆಪಿ ಬಿಜೆಪಿಯನ್ನು ಈಗ ರ್ಯಾಲಿ ಮಾಡ್ತಾ ಇದ್ದಾರೆ ಬೆಲೆ ಏರಿಕೆ ವಿರೋಧಿಸಿ ರಾಜ್ಯ ಬಿಜೆಪಿಯವರು ಉದ್ದೇಶ ರಾಷ್ಟ್ರೀಯ ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕು ಅದನ್ನು ಹೇಳೋಕಾಗಿದೆ ಇಲ್ಲಿ ರಾಜ್ಯ ಸರ್ಕಾರವನ್ನು ನಾವು ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಎಲ್ಲ ರೇಟುಗಳು ಡೀಸೆಲು ಪೆಟ್ರೋಲು ಗ್ಯಾಸ್ ಬೇಳೆ ಎಣ್ಣೆ ಪ್ರತಿಯೊಂದು ಕೂಡ ರೇಟ್ ಜಾಸ್ತಿ ಆಗಿದೆ ಡೀಸೆಲ್ ಮೇಲೆ ಟ್ಯಾಕ್ಸ್ ಟ್ಯಾಕ್ಸ್ ಸೆಂಟ್ರಲ್ ಐದು ಪಟ್ಟು ಜಾಸ್ತಿ ಮಾಡಿದ್ದಾರೆ ಫೈವ್ ಟೈಮ್ಸ್ ಜಾಸ್ತಿ ಮಾಡಿದೆ ಪೆಟ್ರೋಲ್ ಎರಡು ಮೂರು ಪಟ್ಟು ಜಾಸ್ತಿ ಮಾಡಿದ್ದಾರೆ ಇವತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಪೆಟ್ರೋಲ್ ಡೀಸೆಲ್ ಬೆಲೆ ಅತ್ಯಂತ ಕಡಿಮೆ ಇದ್ರೂ ಕೂಡ ನಮ್ಮ ದೇಶದಲ್ಲಿ ನಮ್ಮ ಜನಗಳ ಮೇಲೆ ಬೆಲೆ ಹೇರಿಕೆ ಮಾಡಿ ಲಾಭ ಮಾಡ್ಕೊತಾ ಇದ್ದಾರೆ ಸೆಂಟ್ರಲ್ ಗೌರ್ಮೆಂಟ್ ಬಹುಶಃ ಅದರ ವಿರುದ್ಧ ಬಿಜೆಪಿ ಅವರು ಧ್ವನಿ ರಾಜ್ಯ ಸರ್ಕಾರ ರಾಜ್ಯ ಬಿಜೆಪಿ ಅವರು ಧ್ವನಿ ಎತ್ತಿದ್ದಾರೆ ಅಂತ ನಾನು ಅನ್ಕೊಳ್ತೇನೆ ಅವ್ರ ಬಗ್ಗೆ ಮಾತಾಡೋಕ್ಕಾಗದೆ ಸುಮ್ಮನೆ ನಮ್ಮನ್ನ ನೆಪ ಮಾಡಿಕೊಂಡಿದ್ದಾರೆ ಒಟ್ಟಾರೆ ಅವರು ನಿಜವಾಗಿ ಮಾತಾಡಬೇಕಾಗಿರೋದು ಕೇಂದ್ರ ಬಿಜೆಪಿಯ ವಿರುದ್ಧವಾಗಿ ಬೆಲೆ ಏರಿಕೆ ಬಗ್ಗೆ ಮಾತಾಡೋದಕ್ಕೆ ಬಗ್ಗೆ ನೈತಿಕ ಇರಬೇಕು ನೈತಿಕತೆ ಇರಬೇಕು ಅಂದ್ರೆ ಮೊದಲು ಸೆಂಟ್ರಲ್ ಗೌರ್ಮೆಂಟ್ ವಿರುದ್ಧ ಮಾತಾಡಲಿ ಆಮೇಲೆ ಬೇಕಾದ್ರೆ ಆಂಗ್ಲಾಂತ್ರದ ಬಗ್ಗೆ ಮಾತಾಡಿದ್ರೆ ನಾವು ಅದಕ್ಕೆ ಕೂಡ ಅಧ್ಯಯನಕ್ಕೆಲ್ಲ